ಅದ ಕನಸಿನ್ಯಾಗ ನನ್ನಂಥದೊಂದು ಹುಡುಗಿ ಬಂದಂಗ ಆಗಿರ್ತೈತಿ,
ಹೌದ.
ಒಳಗೆ ಏನೇನೋ ಆಟ ಆಡಿದಂಗ ಆಗಿರ್ತೈತಿ, ಕನಸಿನ್ಯಾಗ ಬಂದ ಆಟ ಆಡಿದಂಗ ಆಗಿರ್ತೈತಿ.
ಹೌದ. ಹಾ.
ಆ ಆಟ ಮಾಡಗುಡ್ದ ಏನೋ ಒಂದು ಕಡ್ಯಾಕಾದಂಗ ಆಗಿರ್ತೈತಿ. ಹೊತ್ತು ಅಣಿಸಿ ಎದ್ದು ನೋಗುಡ್ದ ಬಾಚಲಕ್ ಹೋದಂಗೂ ಆಗಿರ್ತೈತಿ.
ಹೌದಲ್ಲ.
ಅದು ನೀವು ಹ್ಯಾಣ್ತಿ ಬಾಳ ಕಮ್ಮಿ ಅಂತ ನನಗ ನೀನು ಹೇಳ
ಹೇಳಿದಿ
ಮಾಡಕೊಂಡ ಗಂಡನ ಮೆಟ್ಟಿಗೆ ಹಚ್ಚರ ಕೇಳು ಭವದ.
ಆಗ ಆ
ಹುಚ್ಚ ಬರಮರಡ್ಡಿ ಇದ್ಯೋ ತಮ್ಮ ನೀನು ಆವಾಗ.
ವಾಗ ಆ
ಹುಚ್ಚ ಗಂಡನ ಮೆಟ್ಟಿಗೆ ಹಚ್ಚಳ ಹೇಮ ರಡ್ಡಿ ಮಲ್ಲಮ್ಮ.
ಮಲ್ಲಮ್ಮ ಆ
ಏ ಇದು ಅಲ್ಲದ ಸತ್ಯವಾನನ ಪ್ರಾಣ ಮಾತ್ರ ತಗೊಂಡ ಹೋಗಿ,
ಹೌದ ಹೌದಲ್ಲ.
ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದು ಯಮ.
ಆವಾಗ
ಈ ಸುದ್ದಿ ಮಾತ್ರ ತಿಳಿದ ಬತ್ತು ಸಾವಿತ್ರಿಗೆ.
ನೇತ್ರಿಗ ಆಗ
ಸತ್ತ ಗಂಡನ ಪ್ರಾಣ ಹೊಳ್ಳಿ ಮರಳಿ ತಡಬೇಕಂತ
ಏನ್ ಮಾಡ್ಯಾಳ ತಾಯಿ?
ಆಗಿಂದಾಗ ಹೋಗಿ ನಿತ್ತಾಳಪ್ಪ ಯಮಲೋಕದೊಳಗ. ಯಮನ ಸಂಗಟ ನಿತ್ತ ಹೋರಾಡ್ಯಾಳೋ ಆಗಿನ ಗಳಿಗೆ.
ಗಳಿಗ್ಯಾಗ
ಸತ್ತ ಗಂಡನ ಪ್ರಾಣ ಮರಳಿ ತಂದ ಹಚ್ಚಾಳೋ ಈಗ.
ಗ
ಏ ಸತ್ತ ಗಂಡನ ಪ್ರಾಣ ಹೋಗಿ ಹೆಂಡತಿ ತಂದಿರೋ ಹಂಗ ಈ
ಈಗ ಏನಾಯ್ತ್ರವ
ಸತ್ತ ಹೆಂಡತಿ ಪ್ರಾಣ ಯಾವ ತಂದಿರಿ ಹೇಳಪ್ಪ ನನಗ.
ನನಗ
ಹೇಳದಿದ್ರ ನಿನ್ನ ಡುಬ್ಬ ಬೆಳಗಿವ ತಾಂಬಾದ.
ಊರಾಗ ಆಗ
ಹಾ ಬೇಕಲ್ಲ ಮತ್ತ ಬರೇ ಬಾಯಿಲೆ ಅಪ್ಪ ಅಪ್ಪ ಅಂದ್ರ ಹಾ ಅಪ್ಪ ನಮ್ಮ ಮುಂದಿಂದ ಗಪ್ಪ ಸೋಮ.
ಹಾ ಅಪ್ಪ ಗಪ್ಪ ಗಪ್ಪಲ್ಲ. ಹಾ
ಹಾವಂದ್ರ ಹಾವು, ಜಾವ್ ಅಂದ್ರ ಜಾವ್, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ, ಕಾವು ಅಂದ್ರ ಕಾವು, ಸೋ ಅಂದ್ರ ಸೋ, ಪಿ ಅಂದ್ರ ಪಿ, ಗೋ ಅಂದ್ರ ಗೋ.
ಹಾ ಮನ್ಯಾಗ ಸರ್ದಾರ
ನೀ ಹೊರಗ ನೋಡು, ನೀ ಅದೇನತ್ತಾರಲ್ಲ ಇವ ಗಂಡ ಹೆಂಗ ಹೊರಗೆಲ್ಲ ನೀ ಪೋಸ್ದಾರ, ನನ್ನ ಕೈಯಾಗ ಬಂದ್ರ ಪಿಂಜಾರ ಸೋಮ ಗಪ್ಪ.
ಸರ್ದಾರ ಹೆಂಗವ? ಹೌದು ಹೌದಲ್ಲ. ಪಿಂಜಾರ ಕರಿ. ಹಾ ಗಪ್ಪ.
ಹಂಗೊಂದು ಭ್ರಮೆ ಆಗ್ಯದ ಎಲ್ಲ ನಾ ತಂದು ಕೊಡ್ತೇನ್ರಿ, ನಾ ತಂದು ಇವ್ ತಂದು ಕೊಟ್ಟ ಬಳಕ ಮಾಡ್ತಾನತ್ ನಾ ಎಲ್ಲ ಅಡಿಗೆ.
ಹಾ ಇವು ಲಕ್ಷ್ಮಣ ಹೇಳ್ತಾನ.
ಅವ್ ತಂದು ಕೊಟ್ಟ ಬಳಕ ಎಲ್ಲ ಮಾಡ್ತೀವತ್ತ, ತಂದು ಮಾಡೋ ತಾಕತ್ತು ಇಲ್ಲತ್ತ ನಮ್ಮಲ್ಲಿ.
ಹಾ ಹೇಳ್ತಾನ.
ಅಲ್ಲೋ ಯಪ್ಪ ವಿಚಾರ ಮಾಡೋ ಮಾತೈತಿ. ಹೆಣ್ತಿ ಮಹಿಮಾ ಅಂದ್ರೆ ಹೆಂಗೈತಿ ವಿಚಾರ ಮಾಡಿ ನೀನು.
ಹೆಂಗವ?
ನೀ ಅದ ಊರಾಗ ಹುಟ್ಟಿ ಕಣದಾಳ ಊರಾಗ ಹುಟ್ಟಿ ಕಣದಾರ ಊರಾಗ ಬೆಳೆದ ಅಲ್ಲೇ ಜೋಪಾನ ಜತನ ಆಗಿ ಹೊಳ್ಳಿ ನಿನ್ನ ಕೂಳ ಹೋಗಿ ಹಳ್ಳಕ್ಕೆ ಬೀಳ್ಬೇಕಾದ್ರೂ ಕಣದಾಳ ಊರಾಗ ಬೀಳ್ತಾವ.
ಹಾ ಆಗ್ಯಾನ. ಹೌದು ಹೌದಲ್ಲ.
ಆದ್ರ ನಾ ಮಸೀಬನಾಳ್ದಕ್ಕೆ ಹಂಗುಲ್ಲ ಯಾ ಬತ್ತ ಪೆನ್ ಇಲ್ಲಪ್ಪ.
ಏನಾಯ್ತವ? ಹೌದಲ್ಲ.
ಹೌದು, ಹಂಗನಿ ಬ್ಯಾಡ ನೀವು, ಅವಂಗ ತಾಪ ಆಗ್ತದೆ, ಸುಟ್ಕೊಂಡು ಸಾಯ್ತಾನೆ ನಾವು.
ಸುಡ್ಕೊಂಡು ಸಾಯ್ಲಿ.
ಅದಕ್ಕ ಈಗೇನು ಹೇಳತ್ಯಾರು,
ಏನಾಯ್ತವ್ವ? ಏನಂತ ಹೇಳ್ತಾರು?
ಯಾವ ಹ್ಯಾಡ್ತಿ ಕಮ್ಮಿ ಐತಿ ಹೇಳ್ತಿ, ನೀ ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳೆದಿರ್ತಿ.
ಹೌದಲ್ಲ?
ನಾ ಮಸೀಬ್ನಾಳ್ದಕ್ಕಿ ನನ್ನ ಕಟ್ಕೊಂಡು ನಿನ್ನ ಮನೆಗೆ ಬಂದಿರ್ತಿ, ಏನೋ ನಾ ಮತ್ತೊಂದು ಊರನ್ನಕ್ಕಿ ಬಂದಕ್ಕಿ ನಿನ್ನ ಮನ್ಯಾಗ.
ಹೌದು ಹೌದು ಹೌದು.
ವಿಚಾರ ಮಾಡ್ರಿ, ಹೆಣ್ತಿ ಪವರ್ ಹೆಂಗೈತಿ.
ಹೆಂಗ್ರಿ?
ನಿನ್ನ ಮನೆಗೆ ಬಂದ ಬರೇ ನಾಲ್ಕ ದಿವ್ಸನ್ಯಾಗ ನಿನ್ನ ಟೇಜ್ರಿ ಕೀಲಿ ಅಕ್ಕಿ ಕೈಯಾಗ,
ಏನಾದ್ರಿ? ಏ ನಮ್ಮ ಕೈಯಾಗಲ್ಲ.
ನಿನ್ನ ಲೆಕ್ಕಪತ್ರ ನನ್ನ ಕೈಯಾಗ, ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ, ನಿನ್ನ ಕಾರಬಾರ ನನ್ನ ಕೈಯಾಗ, ನೀ ಸುಮ್ಮ ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ನೋಡು.
ಹೌದು ಹೌದು. ನನ್ನ ಕೈಯಾಗ ಕೈಯಾಗ. ಹೌದು, ದುಡಿಬೇಕ.
ಸೋಮ ದುಡಿದು ನನ್ನ ಕೈಯಾಗ ತಂದು ಕೊಡುದು.
ಹೇಳಂದ್ರೆ ಹೇಳೋ, ಕೊಡ್ರ ಅಂದ್ರೆ ಕೊಡ್ರ.
ಅದು ಹೆಂಗೆ ತಂದು ಕೊಟ್ಟ ಬಳಕ ಡೈರೆಕ್ಟ್ ನಿನ್ನೆ ತಂದು ಕೊಟ್ಟದ ಅಡಿಗೆ ನಿನ್ನ ಬಾಯಾಗ ಬೀಳಂಗಿಲ್ಲ.
ಹೆಂಗ? ಇಲ್ಲ ಇಲ್ಲ ಇಲ್ಲ.
ಹಾ ಹಾ ಈಗ ತಂದು ಕೊಡ್ತಿ ಸಂತಿ ಅಡಿಗೆ ಮಾಡಕ್ಕೆ ನಾ ಮನ್ಯಾಗ.
ಹೌದಲ್ಲ? ಏ ನಾವರ್ಲೆ ನಾವ.
ಹಾ, ಅದು ಅಡಿಗೆ ಮಾಡಿದ ಬಳಕ ಏನ ಖಾರ ಆಗೈತ್ಯೋ, ಉಪ್ಪಾಗೈತ್ಯೋ, ಹುಳಿ ಆಗೈತ್ಯೋ, ಸಪ್ಪಗೈತ್ಯೋ, ಮೊದಲು ಅಡಿಗೆ ಮಾಡಿ ಅದನ್ನ ಸೌಂಟ್ ಹಾಕಿ ತಿರುವ್ಯಾಡಿ ನೋಡಿ ನೋಡಿ ಮೊದಲು ನಾ ಎಂಜಲ ಮಾಡ್ಬೇಕು.
ಹಾ, ಹೌದ.
ನಾನು ಎಂಜಲ ತಿನ್ನಕ್ ಕೂತಿರ್ತೈತಿ ನೋಡ್ರಿ ಇದು ಪತ್ರೊಳಿ ಹಾಸ್ಕೊಂಡ ಪತ್ರೊಳಿ ಮಾರಿದ.
ಹಾ, ಎಂಜಲತಿಂದ ಬಹಳ ಮಂದಿ ದೊಡ್ಡವ್ರು ಯಾರು ತಗೋ.
ಹಾ ಹೌದಾ ಹುಲಿ ಜಗಳಾಡ ವೈನಿ ನಿನ್ನ ಸಂಕಟ ಮನ್ಯಾಗದ ಅಂತ. ಅದಕ್ಕ ಏನಾಗ್ತದಪ್ಪ ಅಂದ್ರ, ಯಾವ ನಮ್ಮ ಎಂಜಲ ತಿಂದ ನೀ ಬದುಕತಿ, ನಿನ್ನ ಎಂಜಲ ತಿಂದ ನಾವು ಬದುಕಿವೇನ?
ಹಾ, ಏನಾಗ್ತದೆ ತಂಗಿ? ಹೌದಲ್ಲ? ಇಲ್ಲ.
ಮನ್ಯಾಗ ಅಡಿಗೆ ಮಾಡ್ಬೇಕಾದ್ರೂ ಎಲ್ಲ ನನ್ನ ಕೈಯಾಗಿರ್ತತಿ ಗತ್ತ.
ಹೌದು ಹೌದು,
ಮತ್ತ ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ನಿನ್ನ ಮಣ್ಣಾಗ ಒತ್ತಲಾಕು ಭಾಳ ಹತ್ತಂಗಿಲ್ಲ, ಹೆಣ್ಣು ಮನಸ್ಸು ಮಾಡ್ರೆ ನಿನ್ನ ಮಣ್ಣಂದು ಹೊರಗೆ ತೆಗಿಲಕ್ಕೂ ಭಾಳ ಹತ್ತಂಗಿಲ್ಲ.
ಖರೆ ಐತ್ಲ.
ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾಂಗೂ ಹತ್ತಿಲ್ಲ, ಹತ್ತಂಗೂ ಇಲ್ಲ, ಏನ ಹಿಂದೆ ಉಳ್ದಂಗು ಅದ್ರ ನೆಲಿ ತಿಳಿಯಂಗೂ ಇಲ್ಲ.
ಹೌದ, ಇನ್ನ ಮನನು ಹತ್ತಂಗಿಲ್ಲ. ಹೌದು, ತಿಳಿಯಂಗೂ ಇಲ್ಲ.
ಇದು ಮಾಯಾದ ಜಾಲ.
ಹಾ
ಇದನ್ನೇನು ಮಾಡ್ತೀವಿ ಬರೇ, ಇದ ಹೊರಗೆ ನಿಂತು ಹುಚ್ಚಿಡಿಸೋದು ಬೇರೆ.
ಹಾ
ಇದ ಆಕಸ್ಮಿಕ ಇದರ ಬದರ ನಿತ್ತ ಬಳಕ ಹಾಕಿ ರೂಪ ಹಾಕಿ ಯೌವನ ಹಾಕಿ ಲಾವಣ್ಯ ನೋಡಿ ಕಣ್ಣಿನೊಳಗೆ ಕಾಮ ಉತ್ಪತ್ತಿಯಾಗಿ ಗೊ ಹುಡುಗ ಹುಚ್ಚ ಹಿಡಿಸ್ಕೊತತಿ, ಅದು ಬೇರೆ.
ಹಾ, ಹೌದು ಹೌದಲ್ಲ.
ನಿದ್ದಿಗಣ್ಣಾಗ ಸಹಿತ ಹುಚ್ಚ ಹಿಡಿಸ್ತತಿ ಇದು ಹೆಣ್ಣು ಮಾಯಾದ ಜಾಲ.
ನಿನ್ಗಣ ಹುಚ್ಚ ಹಿಡ್ತೈತಿ.
ಆ ಅದರ ಮರಂ ಬೇರೆ ಅದಾವ.
ಅದ ಹೆಂಗ ತಂಗಿ?
ಈಗ ಬರೇ ನೋಡ, ಒಂದು ಕಂಟಿ ಮ್ಯಾಗ ಒಂದು ಸಣ್ಣದ ಒಂದು ಕಂಟಿ ಇರ್ತತಿ ಗಿಡ.
ಹಾ ಹಾ, ಐತಲ್ಲ.
ಆ ಕಂಟಿ ಮ್ಯಾಗ ಒಂದು ಸೀರೆ ಒಗದ ನೋಡಿ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ ಇವ್ ಗಂಡ ಹಾಡವ.
ಈ ಕಣದಾಳ ಲಕ್ಷ್ಮಣ್ ರೀ,
ಆ ಕಂಟಿ ಗಾಳಿಗೆ ಅಡಿಗಾಡ್ಲತ್ತರು ನನ್ನ ಒಳ್ಳೆ ಅಡಿಗಾಡ್ಲತ್ತ ನೀವು.
ಇವ ತಾನ ಕನಸು ಬಿದ್ದೈತಿ.
ಮತ್ತ ನೋಡಿ ನಿದ್ದಿಗಣ್ಣಾಗ ಹುಚ್ಚಿಡ್ಸೋದು ಹೆಂಗ?
ಐ ಹೆಂಗ ತಂಗಿ?
ಕನಸು ಬಿದ್ದಿರ್ತತಿ ಮನುಷ್ಯಾಗ.
ಹೌದ್ರಲ್ಲ?
ಏನಂತ ಹೇಳಿ, ಯಾಕಂದ್ರೆ ನೀ ಮಾಂದ ಮಾತಿಗೆ ಹೇಳತ್ತೀನಿ, ಕೊಳಕ್ಕ ದೇಹಕ್ಕ ಜಳಕ್ಯಾಕ ಅಂದಿಲ್ಲ.
ಏನಂತ ತಂಗಿ? ಏ ಹೇಳ, ಅವನು ಬಿಡಬೇಡ. ಹೌದು,
ಸುಮ್ಮನೆ ನಿನಗೊಂದು ಮಾತು ಆಧ್ಯಾತ್ಮಿಕ ಹೇಳತ್ತೀನಿ.
ಹೇಳವ.
ಈಗ ಕನಸು ಬಿದ್ದಿರ್ತತಿ, ಪ್ರತಿಯೊಂದು ಮನುಷ್ಯಾಗೂ ಕನಸು ಬೀಳತತಿ.
ಬಿದ್ದಿರ್ತೈತಿ. ಏ ಬೀಳ್ತೈತಿ ಬೀಳ್ತೈತಿ.
ಕನಸಿನಾಗ ಏನಾಗಿರ್ತತಿ?
ಏನಾಗ್ತೈತಿ ತಂಗಿ?
ನೆರೆ ಮನೆ ಅವ ದೋಸ್ತ ಬಂದ ಕಿಸಿಂದ ನಮ್ಮನ್ನ ಬಡದಂಗ ಆಗಿರ್ತೈತಿ, ಹೊಡೆದಂಗ ಆಗಿರ್ತೈತಿ, ಕಡ್ದಂಗ ಆಗಿರ್ತೈತಿ.
ಹೌದು ಹೌದಲ್ಲ, ಆಗಿರ್ತೈತಿ. ಹೌದು.
ಕನಸಿನ್ಯಾಗ ಬಡದ್ಯಾಡಿ ಕಡದ್ಯಾಡಿ ಕಾಲ ಕಡ್ದ ರಕ್ತ ಹೋದಂಗ ಆಗಿರ್ತೈತಿ.
ಹಾ, ಆಗಿರ್ತೈತಿ.
ಹಾ, ಕಾಲ ಕಡ್ದ ರಕ್ತ ಹೋದಂಗ ಆಗಿರ್ತೈತಿ.
ಹೌದು.
ಅದ ಕನಸಿನಿಂದ ಗಾಬರಾಸಿ ಎದ್ದು ನೋಡಿದ್ರ ಕಾಲು ಕಡ್ದಿರಂಗಿಲ್ಲ, ರಕ್ತವೂ ಹೋಗಿರಂಗಿಲ್ಲ, ಅಲ್ಲಿ ಯಾವನೂ ಬಂದಿರಂಗಿಲ್ಲ.
ಏನಾಗ್ತೈತಿ?
ಹೌದು, ಕನಸಿನ್ಯಾಗ
ಏನ ಕನಸಿನ್ಯಾಗ. ಅದ ಕನಸಿನ್ಯಾಗ ಇನ್ನೊಂದು ಕನಸು ಬೀಳ್ತೈತಿ.
ಅದು ಎಂತದ್ರಿ?
ಅದ ಕನಸಿನ್ಯಾಗ ನನ್ನಂಥದೊಂದು ಹುಡುಗಿ ಬಂದಂಗ ಆಗಿರ್ತೈತಿ.
ಹೌದ
ಒಳಗೆ ಏನೇನೋ ಆಟ ಆಡಿದಂಗ ಆಗಿರ್ತೈತಿ.
ಹೌದ.
ಕನಸಿನ್ಯಾಗ ಬಂದ ಆಟ ಆಡಿದಂಗ ಆಗಿರ್ತೈತಿ.
ಹಾ,
ಆ ಆಟ ಮಾಡ್ಗುಡ್ದ ಏನೋ ಒಂದು ಕಡ್ಯಾಕಾದಂಗ ಆಗಿರ್ತೈತಿ. ಹೊತ್ತು ಅಣಿಸಿ ಎದ್ದು ನೋಗುಡ್ದ ಬಾಚಲಕ್ ಹೋದಂಗೂ ಆಗಿರ್ತೈತಿ.
ಹೌದಲ್ಲ,
ಅದು ನೀವ ತಿಳ್ಕೊರಿ ಏನಾಗಿರ್ತೈತಿ, ನಾ ಭಾಳ ಹೊಡೆದು ಹೇಳಂಗಿಲ್ಲ.
ಹೌದು ಹೌದು
ಇದು ಕನಸಿನ್ಯಾಗ ಹುಚ್ಚಿಡಿಸೋದು.
ಹೌದವ.
ಎಂತೆಂಥವ್ರು ಹುಚ್ಚಿಡ್ಕೊಂಡು ಹೋಗ್ಯಾರೋ ಲಕ್ಷ್ಮಣ್ಣ, ನೀ ಯಾವ ಗಿಡ ತಪ್ಪಲು ಪತ್ರಳಿ ಅಂತ ರಾವಣ.
ಹೌದು. ರಾವಣ ಹೋಗ್ಯಾನ ಹತ್ತಲಿ ನಾನಾತಿದ್ದವು.
ಅದಕ್ಕೆ ಈಗೇನು ಹೇಳತ್ಯಾರು?
ಏನ್ ಹೇಳ್ತಾನು?
ಏಕ ಅಲ್ಲಾನದಿಂದ ಲೋಕ ಆಗ್ಯದ.
ಹೋ, ಹೌದು
ಪರಮಾತ್ಮ ಒಬ್ಬನ, ಅಲ್ಲಾನು ಅವನೇ, ಪರಮಾತ್ಮನೂ ಅವನೇ, ಅವನಿಂದ ಲೋಕ ಹುಟ್ಟ್ಯದವ ಅಂತ ಹೇಳತ್ಯಾರ.
ಹೌದು ಹೌದಲ್ಲ, ಹೌದು.
ಸುಮ್ಮೊಂದ ಸಂಶಯ ಬಂದ ಮಾತು ನಿನಗೆ ಕೇಳಬೇಕಾಗೈತಿ.
ಕೇಳ್ರಲೆ.
ನಡಿಲ್ರಿ ಸಣ್ಣ.
ಹಾ,
ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ,
ಕೇಳದಾರ
ಏಕ ಅಲ್ಲನದಿಂದ ಲೋಕ ಹುಟ್ಟಿದಂದ್ಯಪ್ಪ ನನಗ.
ಗ ಆ
ಅಂದ್ರ ದೇವರು ಒಬ್ನ ನಾಮ ಹಲವು ಅಂದಿದಿ ನನಗ.
ಗ ಆ
ಇದರ ಬದಲ ಜರ ಸಂಶಯ ಬಂದದ ಕೇಳ್ತೀನಿ ನಿನಗ.
ಗ ಆ
ಏ ದೇವರೊಬ್ಬ ನಾಮ ಹಲವು ಅಂತ ನೀನು ಮಾತಾಡ್ತಿ
they they. ಹೌದಲ್ಲ.
ಅಂದ್ರ ಪರಮಾತ್ಮ ಅಲ್ಲ ಒಂದ ಅದಾರ ಅಂದ ಮ್ಯಾಗ ಮತ್ತ ಒಂದ ಇದ್ರ ಪೂಜಿ ಪರ್ಕ ಯಾಕ ಇದ್ರಾಗ?
ದಾಗ ಇದ್ರಾಗ ಏ ಆಗ ಗಾಗೆ ಆಗ ಗೆ ಆ.
ಏಕ ಅಲ್ಲಾನದಿಂದ ಲೋಕ, ಪರಮಾತ್ಮನು ನೀನೇ, ಅಲ್ಲಾನು ನೀನೇ, ಯೇಸುನು ನೀನೇ, ಭಗವಂತನು ನೀನೇ, ಎಲ್ಲ ನೀನ, ಒಬ್ಬ ಅದಾನ ಭಗವಂತ ಅಂತ ಹೇಳಿದೆ.
ಹಾ ಹೇಳೇನ್ರಲ್ಲ. ಹೌದು. ಹಾ, ಹೌದು. ಹಾ, ಹೌದಲ್ಲ.
ಮಾ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಮಾಡ್ಬೇಕಾಗಿತ್ತಲ್ಲ, ಪೂಜೆ ಯಾಕ ಫರ್ಕಿಟ್ಟರಿ?
ಏ ಮಾಡ್ಬೇಕ್ರಲ್ಲ, ಯಾಕ ಪೂಜೆ ಫರ್ಕಟ್ಟಾರ?
ಅಲ್ಲನ ಪೂಜೆ ಬೇರೆ, ಪರಮಾತ್ಮನ ಪೂಜೆನ ಬೇರೆ.
ಹಾ, ಹೆಂಗ್ರಿ?
ಬ್ಯಾರೆ ಬ್ಯಾರೆ
ಆ ಅಲ್ಲನ ತ್ಯಾಕ ಹೋಗ್ಬೇಕಾದ್ರ, ಅಲ್ಲನ ದರ್ಗಾಗದಾಗ ಹೋಗ್ಬೇಕಾದ್ರ ಗಂಟಿಲ್ಲ, ಮ್ಯಾಗ ಗಲೀಪ್ ಹಾಕ್ತಾರ, ಊದ್ ಹಾಕ್ತಾರ, ಇದು ಅಲ್ಲನ ದಗದ.
ಅಲ್ಲಂದ್ ಹೆಂಗ, ಪರಮಾತ್ಮಂದ ಹೆಂಗ? ಹಾ ಹಾ, ಇಲ್ಲ. ಹೌದು, ಹಾಕ್ತಾರೆ. ಹೌದು.
ಅದೇ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಕಟ್ಟ್ಯಾರ, ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಬಡಿಬೇಕು.
ಹಾ, ಡಂಗತ್ತ ಬಡದ ಹೋಗುದು ಒಳಗೆ.
ಅದು ಡಂಗತ್ ಬಡಿತಾರೆ, ಎಲ್ಲರಿಗೂ ಗೊತ್ತೈತಿ. ನೀ ತಡಿ. ಅದಕ್ಕ ಡಂಗತ್ ಗೊತ್ತಾಗಲ್ಲ ಅವರಿಗೆ.
ಹಾ ಹಾ ಬರೋಬ್ರಿ.
ಮೊದಲ ಗಂಟಿ ಬಡಿಬೇಕು, ಆಮ್ಯಾಲ ಒಳಗೆ ಹೋಗ್ಬೇಕು,
ಹಾ
ಹೋಗ್ಬೇಕು,
ಹಣಿ ಮ್ಯಾಲ ಮೂರು ಬಟ್ಟಿ ಬತ್ತಿ ಹಚ್ಬೇಕು, ಉದ್ದ ನ್ಯಾಮ ಕೊರ್ಕೋಬೇಕು, ಮೂರ್ ಎಳಿ ಬಿಲ್ವ ಪತ್ರಿ ಇಡ್ಬೇಕ.
ಹಚ್ಬೇಕು, ಇಡಬೇಕು.
ಪರಮಾತ್ಮಗ ಮೂರ್ ಎಳಿ ಬಿಲ್ವ ಪತ್ರಿ, ಮೂರು ಬಟ್ಟೆ ಇವತ್ತಿ.
ಇವತ್ತಿಲ್ಲ.
ಹೌದಲ್ಲ,
ಅಲ್ಲಾಗ ಯಾಕೆ ನವಲಿಗೇರಿ ಪುಚ್ಚ ಗಲೀಪ?
ಹೌದು ಹೌದಲ್ಲ,
ದೇವ್ರೆಲ್ಲ ಒಬ್ಬ ಇದ್ದಂದ್ರ ಇವಂಗ್ಯಾಕ ಗಂಟೆ ಐತಿ, ಇವಂಗ್ಯಾಕ ಗಂಟಿಲ್ಲ?
ಹೌದು, ಭೇದ ಆಯ್ತಲ್ಲ ಇಲ್ಲಿ, ಎರಡು ಆಯ್ತಲ್ಲ.
ನೀನ ಹೇಳ ಬಂದ. ಏ ಕಲ್ಲಾನದಿಂದ ಲೋಕ ಅಂದದಿ, ಏ ಕಲ್ಲಾನದಿಂದ ಲೋಕ ಪರಮಾತ್ಮ ಒಬ್ಬನ ಇದ್ದಂದ್ರ ಇವಂಗ್ಯಾಕ ಗಲೀಪ ಐತಿ, ಇವಂಗ್ಯಾಕ ಪತ್ರಿ ಐತಿ,
ಹೌದು ಹೌದು. ಹಾ ಹಾ
ಹೌದು,
ಇವಂಗ್ಯಾಕ ಊದಟ್ಟ ಹಾಕ್ತಾರ ನವಲ್ಗೇರಿ ಪಂಕ್ ಐತಿ, ಇವಂಗ್ಯಾಕ ಮೂರ್ ಎಳಿ ಬಿಲ್ವ ಪತ್ರಿ ಐತಿ?
ಹೌದು ಹೌದು ಕೇಳೋ ವಿಷಯ.
ಮುಂದಿನ ಸಂದಿಗೆ ಬಿಡುಗಡೆ ಆಗ್ಬೇಕಿದು.
ಆಗ್ತದ.
ಹಾ ಹೇಳಬೇಕ.
ಅಲ್ಲಾಗ ಹೋಗ್ಬೇಕಾದ್ರ ಅವಂಗ ಒಳಗ್ ಕುಂಕುಮ ಹಚ್ಚಂಗಿಲ್ಲ.
ಇಲ್ಲ.
ಪರಮಾತ್ಮ ಅಂತ ಹೋಗ್ಬೇಕಾದ್ರ ಕುಂಕುಮ ಹಚ್ತಾರ.
ಹೌದಲ್ಲ,
ಮಾ ದೇವ್ರು ಒಬ್ಬ ಇದ್ದಂದ್ರ ಇವಂಗ್ಯಾಕ ಕುಂಕುಮ ಐತಿ, ಇವಂಗ್ಯಾಕಿಲ್ಲ?
ಇಲ್ಲ.
ಕರೆ ಐತಿ ಅತ್ತ ಪಟಾಕಸಿನ ಹಚ್ಚಲತ್ತಾರ ನೋಡ ಕಡೆ.
ಏ ನಮ್ಮ ಅಣ್ಣ ಹಚ್ಚಲತ್ತಲ್ಲ.
ಹ್ಞೂ ನಡೀಲಿ,
ಹಾ ಹಾ
ಹೌದು.
ಅದನ್ನ ಕೇಳತ್ತೀನಿ ಅಪ್ಪನ.
ಹಾ ನೀ ಗಪ್ಪ ತಮ್ಮ
ಹಾ ನೀ ಸುಮ್ಮ ಕುಂಡ್ರಲ್ಲ ಸಭ,
ಪಿರ್ಸಾಬ.
ನೀ ಗಪ್ಪ ಕುಂಡ್ರಿ, ಹಿಂದಾಗಡೆ ಇವ್ರು ತೆಗಿತಾರ ಮಾತು ಜಗಳ.
ಆ ಹಿಂಗೈತೆ ಅದ. ಹಾ
ಬನ್ನೂರ ಊರ ನೀವ
ನಿವಳ
ಅಲ್ಲಿ ನಾಗೇಶ್ ಅವರ ಮ್ಯಾಲಾಗಿ
ಶಾರ ಮ್ಯಾಳ ಗಿಯಾಗ ಗಾಗಿಯ ಗಾಗಿಯ
ಪತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್
ಎಲ್ಲಾರೋ. ಹೌದು.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ
ನಿರಾಕಾರ ನಿರಗುಣದ ಚಿಗರೆದು ಶಕ್ತಿಯಾಗಿಯಾಗ ಗಾಗಿಯ ಗಾಗಿ ಆ
ಆದಿ ಕ್ಯಾಲಿ ಏನ್ ಹಾಡ್ಯಾರಿ?
ಹಾ ಕ್ಯಾಲಿ ಒಂದು ಹಾಡೆ ಅಂದ್ರಲ್ಲ.
ಮಡದಿಲ್ಲದ ಮಗನೊಂದ ಹಡದೇನೋ, ಮೋಕ್ಷಕ್ಕ ನಡದೇನೋ.
ಹೌದಾ? ಹೌದು ಹೌದು
ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟುದು ಬಿರಿ ಐತಿ, ನಾ ಇಲ್ಲದ ಹಡದತಿ
ಹೌದಲ್ಲ. ಅಲ್ಲೇನು ಹಡಿತಾನ?
ಇವ. ಆ ದಗದ ನಿಂದ ಅಲ್ಲ.
ಅಡುದು ಆಗುದಿಲ್ಲ.
ಯಾಕಂದ್ರ ಗಡಿಗಿದ್ದಾಗ ಅಡಿಗೆ, ಗಡಿಗೆನ ಇರ್ಲಿಕ್ಕ ಅಡಿಗೆ ಮಾಡ್ಲಕ್ಕ ಬರಂಗಿಲ್ಲ.
ಅಡಿಗೆ ಬರುದಿಲ್ಲ.
ಮೊದಲ ಗಡಿಗೆ ಬೇಕ, ಆಮ್ಯಾಲ ಜ್ಞಾನ ಅನ್ನುವಂಥ ಅಡಿಗೆ ಬೇಕ.
ಹೌದು
ಆಯ್ತು, ಹಿಂದಾಗಡೆ ಎಲ್ಲ ಈ ಜನ ಜನರಿಗೆ ನೀಡ್ಬೇಕಾಗ್ಯದ.
ಹೌದು ಹೌದಿವ.
ಅದಕ್ಕ ನೀ ಮಡದಿ ಇಲ್ಲದ ಮಗನೊಂದ ಹಡದೇನೋ, ಮೋಕ್ಷಕ್ಕ ನಡದೇನೋ ಅಂತ ಹೇಳತ್ತಿದಿ.
ಹಾ
ಹೇಳ, ಯಾಕ್ರಿ ಅಂತ ಬರೀ ಯಾಕ?
ಮಡದಿ ಇಲ್ಲದ ಮಗ ಯಾರ?
ಯಾರೇ
ಒಂದ ಗುರುವಿಗೆ ಒಂದ ಶಿಷ್ಯನ ಮಡದಿ ಇಲ್ಲದ ಮಗ ಆಗ್ತಾನ.
ಕರೆ ಐತ್ಲ.
ಅದನ್ನ ಬಿಟ್ಟ ಮಡದಿಲ್ಲದ ಮಗ ಆಗ್ಲಕ್ಕ ಬರಂಗಿಲ್ಲ.
ಹೌದಾ?
ಪ್ರತಿ ಒಂದ ಮಾನವಗ ಮಡದಿ ಬೇಕನ.
ಬೇಕ?
ಬೇಕರ್ಲೆ
ಆ ಮಡದಿ ಇದ್ದಾಗನ ನಿನ್ನಂಥದೊಂದು ಗಡದ್ಯಾ ಬರ್ತೈತಿ ಹೊರಗೆ. ಮಡದಿನ ಇರ್ಲಿಕ್ಕ ನೀ ಎಲ್ಲಿದ ಬರ್ತಿದ್ಯೋ ನನ್ನ ಕಾಲಾಗಿನ ಕರ
ಇಂಥ ಕೀಡಿ ಉಡ್ತೈತಿ. ಎಲ್ಲಿ ಬರ್ತಿದ್ರು ಕೊಣಗಾರ?
ಕೊಣಗರ.
ಕೊಣಗಾರ
ಹಾ ಒಡ ದುರ್ಗೋನ್ ಮುಂದೆ ಹಲಾಲ ಮಾಡ್ಬೇಕತ್ತಿ ಏನಿಂದ.
ಆ ಮೂರು ಮಂದಿನ ಕಡಿಬೇಕಾಗೈತಿ.
ಅದಕ್ಕ ನಮ್ಮ ಕಣದಾಳ ಲಕ್ಷ್ಮಣ ಮಾಡೋದಾಗದು ಹೆಂಗಾಗಲಕತ್ತದ ಗೊತ್ತೈತೇನಿಪ್ಪ?
ಹೆಂಗ್ಯವ?
ಕಣದಾಳ ಲಸುಮನಂತ ಒಂದು ಅಗದ ಮಾಡಿದತ್ರಿ.
ಏನ್ ಮಾಡಿದ?
ಹಾದಿ ದಂಡಿಗೆ ಹೊರ ಕಡೆ ಕೂತಿದ್ದತ್ತ, ಬೈಲ ಕಡೆ ಕೂತಿದ್ದ.
ಹಾ, ಕೂತಿದ್ದ. ಹೌದ?
ಅದು ಹಂಗ ಕೂತಿದ್ದಿಲ್ಲ, ಮ್ಯಾಲ ಕಡ್ಲಿ ಕಾಳು ಹಾಕತಿದ್ದ, ತೆಳಗ ಬಿಡ್ತಿದ್ದ.
ಹೆಂಗ್ ಕೂತಿದ್ದ? ಹಾ, ತಳಗ್ ಬಿಡ್ತಿದ್ದಿಲ್ಲ.
ಬಿಡ್ತಿದ್ದಂದ್ರೆ ತಿಳ್ಕೊರಿ, ಭಾಳ ಹೊಡೆದು ಹೇಳಲ್ಲ.
ಹೌದು ಹೌದು ಹೌದು,
ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದ, ತೆಳಗ ಹಾಕುತ್ತಿದ್ದ.
ಹಾಕ್ತಿದ್ದ.
ನಿನ್ನಂತ ಶಾನೆ ಮನುಷ್ಯ ಇದ್ದ
ಆ ನಮ್ಮ ಸೂರ್ಯನ ಮಾಸ್ತರ್ ಅಂತವ.
ಅವಂದ, ಏ ತಮ್ಮ ಹಿಂಗ್ಯಾಕೋ, ಒಂದು ತಿನ್ನೋದ್ರೆ ಮಾಡ, ಒಂದು ಹಾಕುದ್ರೆ ಮಾಡ.
ಏನಂತ? ಹಾ, ಹಿಂಗ್ಯಾಕ ಮಾಡ. ಹೌದು.
ಅವಾಗ ಇವೇನ ಅನ್ಬೇಕು, ಹಲೋ ಕಾಕ, ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ ಹಿಟ್ಟು ಬೀಳುದಲ್ಲ ಅಂದಿವು.
ಏನಂತ ಲಕ್ಷ್ಮಣ? ಹಾ ಹಾ, ದಮ್ ದಮ್ ಬೀಳುದಿಲ್ಲ.
ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ ಹಿಟ್ಟು ಬೀಳುದ.
ಹಾ, ಬೀಳುದಿಲ್ಲ.
ಅವ ಮತ್ತೆ ಹೊಳ್ಳಿ ಅಂತ ಅವ ಶಾನೆ ಇದ್ದ ಮನುಷ್ಯ.
ಹೌದು, ನನ್ನಂತವ.
ಹಿಟ್ಟ ಬೀಳಕ್ ಹತ್ತೈತಿ ಲಕ್ಷ್ಮಣ, ಖರೆ ಯಾಕೋ ದಮ ದಮ್ ಬೀಳ ಐತಿ.
ಹೌದು,
ಇನ್ನೊಮ್ಮೆ ತಿರು ಹಾಕು, ಇನ್ನೊಮ್ಮೆ ಸಣ್ಣ ಬೀಳಿ,
ತಳಗೆ ತಗೊಂಡು ಮ್ಯಾಲ ಹಾಕ.
ಸಣ್ಣ ಬೀಳುತಕ ಹಾಕುದರ್ಲೆ ಮತ್ತೆ ಕರೆಂಟ್ ಬಿಲ್ ಬರ್ತೈತಿ, ಏನೈತಿ ಏನು ಸ ಮತ್ತೆ ಹಂಗೆ ತಿರುವುದ ತಿರುವುದು.
ಹೌದ್ರಲ್ಲ? ಏನೂ ಇಲ್ಲ. ಹೌದು ಹೌದು ಹೌದು.
ಅದಕ್ಕೆ ಇದು ನೀವು ಮಾಡೋದಾಗದ ಹಿಂಗಾಗ್ಲಕತ್ತದಪ್ಪ.
ಹಾ, ಹೌದು.
ಅದಕ್ಕೆ ಈಗೇನು ಹೇಳಬೇಕಾಗೈತಿ, ಗಡಿಗೆ ನಡಿಗೆ ಉಂಡ ಬಳಕನ ಎಲ್ಲ ಆಗೈತಿ ಅನ್ನುವಂಥದ ಮಾತು ಹೇಳ್ಬೇಕಾಗೈತಿ.
ಏನಂತ್ರಿ ವಾ? ಆ ಹೇಳ್ರಿ ವಾ ಹೋಲಿ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ,
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹಾ ಮಗ,
ಈ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ, ಹುಡುಗ ನೀನು ಹೊಡಿಯಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ,
ಹಾ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹಾ ಮಗ,
ಗಡಿಗೆ ನಡಿಗೆ ಉಂಡದ ಕೇವಲ, ಗಡಿಗೆ ನಡಿಗೆ ಉಂಡದ ತ್ರಿಶೂಲ,
ಕೇವಲ ಗಡಿಗೆ ನಡಿಗೆ ಉಂಡದ ತ್ರಿಶೂಲ.
ಗಡಿಗೆ ನಡಿಗೆ ಉಂಡದ ಕೇವಲ,
ಗಡಿಗೆ ನಡಿಗೆ ಉಂಡಾದ ತ್ರಿಶೂಲ.
ಉಂಡದ ತ್ರಿಶೂಲ. ಏ ವಿಷ್ಣು ಹೊತ್ತಾನು ಬ್ರಹ್ಮನಾಲಿಗೆ ಗಡಿಗೆ,
ಗಡಿಗೆ ಭಾಂಡೋಲ ಗಡಿಗೆ ಕೊಂಡಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮಗ
ಈ ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಗಡಿಗೆ ಉಂಡದ ಜಗವೆಲ್ಲ, ಹುಡುಗ ನೀ ನೋಡಿಲ್ಲ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ.
ಏ ಏ ಏ ಗಡಿಗೆ ನಡಿಗೆ ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾರ
ಹೊಟ್ಟೆ ಇಲ್ಲ.
ಏ
ಅವನಿಗೆ ಕನ್ಯೆ ಇಲ್ಲ.
ಹಾ
ಜರ ದಮ್ಮ
ಹಾ ನಾವು ಸಂಘ.
ಬೋಲೋ.
ಅದೇ ರೀತಿಯಾಗಿ ಶಿವಪ್ಪ ಕಕ್ಕ ಅವರು ಪೂಜಾರಿ ನಮ್ಮ ಬಿಸನಾಳ ಗ್ರಾಮದವರು ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೇನೆ.
ಹುಡುಗ ತಂಗಿ ಏನಂತ ಹೇಳ್ತಾರ ಇವ?
ಅದಕ್ಕೇನು ಹೇಳ್ತಾರೋ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ.
ಹೌದು ಹೌದಲ್ಲ, ಹೊಟ್ಟೆ ಇಲ್ಲ.
ರೊಕ್ಕ ತಗೋ ಮೊದಲು ಬಿಡಂಗಿಲ್ಲ. ಎಲ್ಲ ಹುಡುಗ ನೀ ನೋಡಿ ಎಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ,
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹಾ ಮಗ
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಹೊಟ್ಟೆ ಇಲ್ಲ.
ಹುಡುಗಿ ಗಡಿಗೆ ಯಾರ ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಹೊಟ್ಟೆ ಇಲ್ಲ. ಹೌದಾ?
ಏ ಗಡಿಗೆ ಇಲ್ಲದ ಅಡಿಗೆ ಸು ಗಡಿಗೆ ಇಲ್ಲದ ಅಡಿಗೆ ಹೊರಗ
ಹೊಟ್ಟೆ ಇಲ್ಲ. ಒಂದು ಹೊಂಟಿಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಈ ಗಡಿಗೆ ಅಡಿಗೆ ಉಂಡದ ಜಾಗವೇ ಅಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಾಗವೇ ಅಲ್ಲ, ಹುಡುಗ ನೀನು ಹೊಡೆಯಲ್ಲ, ಗಡಿಗೆ ನಡಿಗೆ ಉಂಡದ ಜಾಗವೇ ಅಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹಾ
ಏನು ಹೇಳತ್ಯಾರು?
ಏನಂತ ಹೇಳ್ತಾರೆ ಇವ?
ಒಟ್ಟ ಗಂಡ ಇದ್ರ ನಮ್ಮ ಮಕ್ಕಳಾಗ್ತಾವ, ಇರ್ಲಿಕ್ಕ ಆಗಂಗಿಲ್ಲನೂ ಲೆಕ್ಕ ಬಂದದ್ರ ನಮ್ಮ ಕಣದಾಳ ಗಂಡಂದು.
ಹೌದು, ಕಲ್ಲ ಎಂದ.
ಹಂಗಿರಂಗಿಲ್ಲಪ್ಪ ಲಕ್ಷ್ಮಣ, ನಿನಗ ಭ್ರಮೆ ಬಡದದ.
ಹೌದು, ಕಾಮನ್ ಆಗೈತಿ ಇವಂಗ.
ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವ, ಗಂಡ ಇದ್ರ ಅಷ್ಟ ತಾಯಂದ್ರ ಆಗ್ತಾರ, ಹಿಂಗೇನಿಲ್ಲ.
ಇಲ್ಲ.
ಇಪ್ಪತ್ನಾಲ್ಕು ತಾಸ ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ, ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳ ಮಾಡ್ಯಾನ ನಾವು ನಿನ್ನ ಪರಮಾತ್ಮ.
ಹ ಇಲ್ಲ.
ಬ್ರಹ್ಮನ ಮಗಲಾಗ ಇಪ್ಪತ್ನಾಲ್ಕು ತಾಸದಾಳ ಸರಸ್ವತಿ, ಕೂಟ ಕೊಟ್ಟ ಮಕ್ಕಳ ಮಾಡ್ಯಾನ ಇಲ್ಲ.
ಹೌದಲ್ಲ. ಇಲ್ಲ ಇಲ್ಲ.
ಅದೇ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ, ಕೂಟ ಕೊಟ್ಟ ಆಗ್ಯಾವೇನು ಮಕ್ಕಳ?
ಅದಲ್ಲ. ಬಾತಮ್ಮ. ಹಾ,
ಅದೇ ರೀತಿಯಾಗಿ ನಿಂಗಪ್ಪಣ್ಣವರು ಕರ್ಲಿಂಗ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಕರ್ಲಿಂಗ. ಹೌದು. ಹೊಲಗ ತಂಗಿ.
ಅದಕ್ಕ
ಏನಾಯ್ತವ್ವ?
ಮೂರು ಮಂದಿ ಗಂಡ್ರ ಅದಾರ ಮಗಲಾಕರೆ, ಮೂರು ಮಂದಿ ಹೆಂಡ್ರಿಗೆ ಕೂಟ ಕೊಟ್ಟು ಮಕ್ಕಳಾಗಿಲ್ಲ, ಮಂತ್ರಪಿಂಡದಿಂದ ದುನಿಯಾ ಆಗ್ಯಾವ.
ಹೌದು ಹೌದಲ್ಲ.
ಗಂಡಿದ್ರ ಮಕ್ಕಳಾಗ್ತಾವಂದಿ, ಗಂಡ ಇರ್ಲಾರ್ದ ಟೈಮದೊಳಗನ ಮತ್ತ ಕೂಸಿನ ತಯಾರು ಮಾಡಿ ಜಗಕ್ಕನ ಅಂತ ಮಗನ ಬೆಳೆಸ್ಕೇಸಿಂದ ತಾಯಿ ಅನಸ್ಕೊಂಡಿಲ್ಲನ ಆದಿಶಕ್ತಿ ಪಾರ್ವತಿ.
ಹಾ ಅಂದನ್ರಲ್ಲ. ಹೌದಲ್ಲ. ಹೌದು ಹೌದ್ರಿ.
ನಿಮ್ಮ ಅಪ್ಪ ಹೋಗಿದ್ದ ತಿರುಗಾಡ್ಕೋತ ತ್ರಿಲೋಕ ಸಂಚಾರ ಮಾಡುತ್ತೆ.
ಹೋಗಿದ್ದಲ್ಲ ಯವ್ವ.
ಗಜಾಸುರ ದೈತ್ಯನ ಯುದ್ಧ ಮಾಡ್ಲಾಕ ಹೋದಂತ ಟೈಮದೊಳಗ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳ ಮೂರ್ತಿನ ತಯಾರು ಮಾಡಿ ಗಂಡ ಇರ್ಲಾರ್ದನ ತಯಾರು ಮಾಡಿ ಹೇಳಿದನ.
ಹೌದು ಹೌದು ಹೌದಲ್ಲ.
ಇದಕ್ಕೆ ಯಾವ್ರಿ ಅಪ್ಪ ಗಂಡ ಇದ್ದನ?
ಇವೆಲ್ಲ ಅಪ್ಪ ಬರ್ತಾನ ಅವಾಗ.
ಸ್ವತಃ ಅಪ್ಪ ಯಾವ್ದ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಅಪ್ಪನ ಮಾರಿ ನೋಡಿ ನೀ ಯಾವ್ದು ಏನೋ ಗೊತ್ತಿಲ್ಲ ತಿತ್ತಿದ, ಗೊತ್ತಿಲ್ಲ ಅಂದದಕ್ಕಾಗಿ ಶಿರಾಛೇದನ ಮಾಡಿ ಮುಂದೆ ಆನಿರುಂಡ ಹಚ್ಚಿದ ಬಳಕ ಗಣಗಳ ಪತಿ ಗಣಪತಿ ಈ ಕಡೆ ಲಂಬೋದರ ಏಕದಂತ ವಿಘ್ನ ಹರಿತ ಆದಾತು ಇದಾತು ಈ ಕಡೆ ಸುದ್ದಿದ.
ಹೌದು ಹೌದಲ್ಲ. ಹಾ ಲಂಬೋದರ ಇಪ್ಪತ್ತೊಂದು ನಾಮ್ ಬಂದು ಈ ಕಾಡಿದಲ್ಲ.
ಮ ಇದು ಅಲ್ಲದ ಇನ್ನು ಮಕ್ಕಳಾಗ್ತಾವ ಮಕ್ಕಳಾಗ್ತಾವ ಬರೇ ಗಂಡ ಇದ್ರ ಅಂತ ಹೇಳ್ತಿ.
ಮತ್ತೇನ್ರಿ? ಹಾ ಹೇಳೇನ್ರಲ್ಲ.
ನಾ ಎಲ್ಲ ಗಂಡ ಬಂದ ಬಳಕ ಮಕ್ಕಳಾಗತ್ತಾವ ಅಂತ ಹೇಳ್ತಿ ತಮ್ಮ, ಹಂಗೇನಿಲ್ಲ.
ಇಲ್ಲ.
ಎಷ್ಟೋ ಮನಿ ಒಳಗ ಹುಡುಗ ಹುಡುಗಿ ಲಗ್ನ ಆದ ಬಳಕ ಮೂರು ವರ್ಷ ಆಗ್ಲಿ, ನಾಲ್ಕು ವರ್ಷ ಆಗ್ಲಿ, ಐದು ವರ್ಷ ಆಗ್ಲಿ, ಹತ್ತು ಹತ್ತು ವರ್ಷ ತನಕ ಮಕ್ಕಳಾಗಿಲ್ಲ.
ಹಾ ಹಾ ನನಗ ಆಗಿಲ್ಲ ಖರೆ, ನನಗ ಆಗಿಲ್ಲ. ಐವತ್ತೈದು ವಯಸ್ಸು ನೋಡುದು ಇನ್ನ ಮಕ್ಕಳಾಗಿಲ್ಲ ನನಗ.
ಅದಕ್ಕ ಓಸೂರಿ ಎಟ್ಟು ದೇವರೆಲ್ಲ ಡಬ್ಬಿದ್ದಾವತಿ.
ಕರೆ ಐತಿ.
ಅದಕ್ಕ ಮಕ್ಕಳಾಗ್ತಾವ ಗಂಡಿದ್ರ ಅಂತ ಹೇಳಿದಿ.
ಹೌದು ಹೌದಲ್ಲ.
ಮ ಮಾಡ್ಬೇಕಾಗಿತ್ಲ ಅಲ್ಲಿ ಮೂರ್ ಮೂರ್ ವರ್ಷ ಗಪ್ಪ ಅದಾವ.
ಅಲ್ಲೇನ್ ಮಾಡ್ತಾನು ಹೆಂಗಿವ
ಅದು ಹೆಂಗೆ ಮ ಈಗ ಮರ್ಮ ಬ್ಯಾರೆ ನಡ್ದೈತಿ ಅದು.
ಈಗ ಹೆಂಗ್ರಿ?
ಜರ್ ಕರ್ತ್ ಮೂರು ವರ್ಷ ನಾಲ್ಕು ವರ್ಷ ಆತ ಮಕ್ಕಳಾಗ್ಲಿಕ್ಕಂದ್ರ ಮನ್ಯಾಗ ಹಿರಿಯರ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರ ಹಿರಿಯರು?
ಅಲ್ಲ, ನಾಲ್ಕು ವರ್ಷ ತೋ ತಮ್ಮ ಲಗ್ನ ಆಗಿನ ಮಕ್ಕಳಾಗಿಲ್ಲ, ದೇವ್ರ ಹರಿಕೆದು ಉಳ್ದತ್ತೆ ನೋಡ್ರಿ ಅಂದಾಗ ದೇವ್ರ ಹರಿಕೆ ಆತ, ಬಾನಾತ, ಬತ್ತಿ ಆತ, ಊದಾತ, ದೀಪ ಆತ, ಎಲ್ಲ ಮುಗಿತ.
ಹ ನೋಡ್ರಿಪ್ಪ, ಎಲ್ಲ ಮುಗಿದುಲ
ಅನ್ಕೋಟಿಗೆ ಐದು ವರ್ಷ ಆತ ಅಂದ್ರು ಆಗ್ಲಿಕ್ಕಂದ್ರ ಮನ್ಯಾಗ ಹಿರಿಯರು ಇನ್ನೊಂದು ಮಾತು ಹೇಳ್ತಾರ ನೋಡು, ದೇವ್ರ ದಿಂಡ್ರ ಎಲ್ಲ ಆದ್ರೂ ಮಕ್ಕಳಾಗವಲ್ವ, ಮತ್ತ ಕಮ್ಮಗಂತ ಅದೊಂದು ದವಾಖಾನೆಗೆ ಹೋಗಿ ತೋರಿಸ್ಕೊಂಡು ಬರೋಗ್ರಿ, ಯಾರ ತೆಕ್ ಫಾಲ್ಟ್ ಐತಿ ಆದ್ರೆ ತಿಳಿತೈತಿ.
ಆಯ್ತ್ರಲ್ಲ. ಏನ್ ಮಾಡ್ತಾರೆ ಇವ? ಏನಂತ ಹೇಳ್ತಾರ ಹಿರಿಯರು? ಆಗೋಲ್ಲ. ಹೌದು ಹೌದಲ್ಲ.
ದೇವ್ರದೇನ್ರ ಮಾಡ್ರು ಮಕ್ಕಳಾಗುವಲ್ಲು.
ಆಗೋಲು.
ದವಾಖಾನಿಗೆ ಹೋಗಿ ಬರೋಗ್ರಿ.
ಹೌದಲ್ಲ.
ಆತ ಹೆಣ್ತಿನ ಕರ್ಕೊಂಡು ಹೋದ ಕಣದಾಳ ಲಸ್ಮು ದೊಡ್ಡ ಬಿಜಾಪುರ ಪೇಟಿ.
ಹಾ, ಹೋದ್ರಲ್ಲ ಬಿಜಾಪುರ ಪೇಟಿಗೆ.
ಹೆಣ್ತಿನ ಕರ್ಕೊಂಡು ಹೋದ ಬಳಕ ಅಟ್ಟು ಬಾಡಿ ಸ್ಕ್ಯಾನ್.
ಹಾ, ಆಯ್ತಲ್ಲ.
ಹೆಂಗ ಹೆಬ್ಬಟ್ಟು ತುದಿ ಹಿಡ್ಕೊಂಡು ನೆತ್ತಿಯಾಗಿನ ಪುಚ್ಚ ತಕ ಅಟ್ಟು ಸಟ್ಟು ಎಲ್ಲ ಚೆಕ್ ಮಾಡ್ತಾರೆ ಮಿಷಿನ್ದಾಗ ಹಾಕಿ.
ಹೆಂಗ್ರಿ? ಹೌದು. ಹೌದಲ್ಲ.
ಚೆಕ್ ಮಾಡಿದ ಬಳಕ ಡಾಕ್ಟರ್ ಹೇಳ್ತಾಳ ಒಳಗೆ ಕರ್ರದ,
ಏನಂತ ಹೇಳ್ತಾಳ ಡಾಕ್ಟರ್ ತಿ?
ಲಕ್ಷ್ಮಣ ಈ ಕಡೆ ಲಕ್ಷ್ಮಣ
ಹಾ, ಈ ಲಕ್ಷ್ಮಣ ತಮ್ಮ ನೀ ಸುಮ್ಕೊಂಡ್ರ ಅಜ್ಜಕ್ಕ ಅಜ್ಜಾಗ ಮುಟ್ಟಬೇಡ.
ಕರೆ ಆ ಕಡೆ ಅಜ್ಜ ಮುಟ್ಟಬೇಡ ನೀವು, ಒಟ್ಟು ತಾಪ ಆಗ್ತೈತಿ ಅವ್ನ ಕಮ್ಮ ಹಾಡ ಕೇಳತ್ತೇನು.
ಹ್ಮ್ ಇಲ್ಲ. ಹೌದು.
ಅದಕ್ಕೆ ದೊಡ್ಡ ದವಾಖಾನಿಗೆ ಹೋದ ಬಳಕ ಏನೋ ಆಕಿದ ಡಾಕ್ಟರ್ ಹೇಳ್ತಾಳ ನೋಡಪ್ಪ, ಎಲ್ಲ ಬಾಡಿ ಸ್ಕ್ಯಾನ್ ಮಾಡೀನಿ, ಇಬ್ಬರದು ಚೆಕ್ ಮಾಡೀನಿ, ಮಕ್ಕಳು ಆಗ್ತಾವ ಇಲ್ಲ ಅನ್ನಂಗಿಲ್ಲ, ಮಕ್ಕಳ ಕೊಡ್ತನು ಖರೆ ಮೂರು ತಿಂಗಳು ನಮ್ಮಲ್ಲಿ ಕೋರ್ಸ್ ಮಾಡ್ಬೇಕು ನೀವು.
ಹಾ ಹಾ. ಏನಾದ್ರಿ? ಹಾ, ಹೌದು ಹೌದು. ಹಾ,
ಎದಕ್ಕೆ?
ಎದಕ್ರಿ?
ಮಕ್ಕಳಾಗಲಾಕ ಮೂರು ತಿಂಗಳು ನಮ್ಮಲ್ಲಿ ಕೋರ್ಸ್ ಮಾಡ್ಬೇಕಂದಾಗ ಅದು ಹೆಂಗೆ?
ಹಾ ಹಾ ಹೌದು. ಹೆಂಗ್ರಿ?
ನೀವು ಮೂರು ತಿಂಗಳು ಬಿಡದ ಇಲ್ಲಿ ದುಡ್ಕೋಬೇಕು.
ಹೌದು, ಕಂಟಿನ್ಯೂ ಬರ್ಬೇಕು.
ಬಾಲ ಏನಾತ
ಹೌದು. ಇಲ್ಲ, ಅದಲ್ಲ ತಮ್ಮ. ತಮ್ಮ
ತಮ್ಮ ಈಗ ಹೊಸವಾಗಿ ಬಂದಾನಳ. ಅದಕ್ಕೆ ಮೂರು ತಿಂಗಳು ನಮ್ಮಲ್ಲಿ ಕೋರ್ಸ್ ಮಾಡ್ಬೇಕಂದಾಗ ಅಲ್ಲಿ ಒಂದು ಅಗದ ಆತತ್ರಿಪ್ಪ.
ಏನಾಯ್ತು? ಏನಾಯ್ತೇವ?
ಮೂರು ತಿಂಗಳು ಆಕೆ ಹೆಂಡ್ತಿ ಸುಮ್ಮ ಕುಂಡ್ರಲಿಲ್ಲ ಅವಾಗ.
ಏನ್ ಮಾಡ್ತಾಳು?
ನಾನಾಂತಕಿ ಬೆರಿಕಿದಳಕಿ.
ಹೌದು.
ಆಕೆ ಅಂದಳು, ಏ ಮೇಡಮ್ ಅಂದಳಕಿ, ಸಿಸ್ಟರ್ ಅಲ್ಲ ಮೇಡಮ್.
ಹಾ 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 ಸಿಸ್ಟರ್. ಹಾ ಹಾ ಮೇಡಮ್. ಹೌದು.
ಮೇಡಮ ಮೂರು ವರ್ಷ ಆತು ಕೊಡ್ಲಾತೇನ ಇವ ಕೋರ್ಸ್, ಇವಂಗ ಮಕ್ಕಳ ಮಾಡೋದಿಲ್ಲ, ಮೂರು ತಿಂಗಳು ನೀನು ಕೋರ್ಸ್ದಾಗ ಏನಾಗ್ತಾವ ಅಂದಳಕಿ.
ಹಾ ಹಾ ಹೌದಲ್ಲ, ಕೊಡ್ಲಕತ್ತಾನ. ಹೌದು ಹೌದಲ್ಲ ಜಾನಕಿ.
ಚೆನ್ನಾಗಿದ್ದಳಕಿ.
ಹಾ, ವಿದ್ಯಾಶ್ರೀ ಗತೆ.
ಮೂರು ತಿಂಗ್ ಮೂರ್ ನೀ ಮೂರ ತಿಂಗಳದ ಮಕ್ಕಳಾಗ್ತಾವ ಕೋರ್ಸ್ ಮಾಡ್ರ ನಮ್ಮಲ್ಲಿ ಅಂತ ಹೇಳ್ತಿ, ಮೂರು ವರ್ಷ ಆತು ಕೋರ್ಸ್ ತಗೊಲತ್ತಿ ನಿನ್ನತನ ಆಗವಲ್ಲು
ಹೌದ. ಕೌದಿ ಹರಿದ ಮೂಲೆ ಬಿದ್ದಾವ ಕ್ಯಾಬಿನಿ.
ಅಂದಾಗ ಅವಾಗ ಅಂದಳಕಿ, ಇಲ್ಲ ತಂಗಿ ಹಂಗಿರಂಗಿಲ್ಲ, ಒಟ್ಟ ಮೂರು ತಿಂಗಳು ಅದು ಹೆಂಗ ನಮ್ಮಲ್ಲಿ ಹದಿನೈದು ಸಾವಿರ ರೂಪಾಯಿದು ಒಂದೊಂದು ಟ್ಯೂಬ್ ಅದಾವ, ಅವ ಟ್ಯೂಬ್ ಯೂಸ್ ಮಾಡ್ರಿ ಅಂದ್ರೆ ಮೂರು ತಿಂಗಳನ್ಯಾಗ ಅಂದ್ರೆ ಫಿಕ್ಸ್ ನೀ ತಾಯಿ ಆಗತಿ, ಅವ ಅಪ್ಪ ಆಗ್ತಾನ.
ಹಾ, ಅವಾಗ ಏನೈತೆ? ಹಾ, ಹೌದು. ಹೆಂಗ ಅದಾವಲ್ಲ. ಹೌದು ಹೌದು ಹೌದಲ್ಲ.
ಅವಾಗ ಇವನ ಏನಂದಾನ ಗೊತ್ತೇನ್ರಿ ಅವಾಗ?
ಏನಂದ ಲಕ್ಷ್ಮು?
ಮೇಡಮ ಹದಿನೈದು ಯಾಕ್ರಿ, ಇಪ್ಪತ್ತು ತಗೋರಿ, ಖರೆ ನನಗೆ ಮಕ್ಕಳಾಗಬೇಕ.
ಹಾ ಹಾ, ಇಪ್ಪತ್ತು ಸಾವಿರ ತಗೋರಿ. ಹೌದು ಹೌದಲ್ಲ. ಅಪ್ಪಾಗ ಹೆಂಗ್ರಿ?
ಇವ್ರದ್ದು ಹೆಂಗ ಅದು ಮೇಡಮ್ ಅತ್ತಾಳಕ್ಕೆ ಅಟ್ಕ ಬಿಡಂಗಿಲ್ಲ.
ಇಲ್ಲ.
ಏನಂತ ಹೇಳಿ, ಏ ತಮ್ಮ ಏನೋ ನಿಂದ ತೆಗೆದ ಕಿಸಿಂದನ ನಿನ್ನ ಹೆಂಡತಿ ಗರ್ಭದಾಗನ ಲೀಕ್ ಮಾಡ್ತೀವಿ ಖರೆ,
ಏನಂತ ತಂಗಿ? ಹಾ ಹಾ ಹೌದು ಹೌದು.
ಏನೋ ಆದ್ರ ಹಂಗ ಆಗ್ಲಿಕ್ಕಂದ್ರ ಹಿಡಿದಿಟ್ಟದೀವ ಫ್ರೀಜಿನಾಗ ಹಿಂದೆ ಉಳ್ದವ ಅವು ಬೇರೆ ಅವು ಮಾತು.
ಹಂಗ ಹಾ, ಅವ್ ಜರ್ಸಿವು.
ಹಂಗಲ್ಲ ಅಂದಾಗ ಇವೇನಂದ ನನಗೆ ಗೊತ್ತೇನ ಅವಾಗ?
ಹೌದು. ಏನಂತಾನ?
ಸಿಕ್ಕ ಯಾರ್ದಕ್ಕಿರುವತ್ಯಾಕ ಫೋಟೋ ಒಂದ್ ಅಂದಿದ್ರ ಸಾಕ್ರಿ ಅಂದ ನೀವು.
ಸಾಕು.
ಹಂಗ ಯಾರದ್ರೆ ಸಿಕ್ಕಾದ ಮೇಲೆ ನಿಮ್ಮ ಫೋಟೋ ಹಾಕೊಂಡು ತಿರುಗಬೇಡ್ರಿ.
ಹಂಗ ಹಾಕದ.
ಅಪ್ಪ ಆಗ್ಬೇಡ್ರಿ.
ಹಾ ಹಂಗ ಎಷ್ಟೋ ಮಂದಿ ಮನ್ಯಾಗ ಹೆಣ್ಮಕ್ಳಿಗೆ ಮಕ್ಕಳು ಇಲ್ಲ ಅಂತೇಳಿ ಒಂದೊಂದು ಪಟ್ಟಾಗಿ ಮನ್ಯಾಗ ಅಳದು ಕರಿದು ಮಾಡ್ಲತ್ತೇವ್.
ಹೌದ.
ಇನ್ನತನ ಆಗಿಲ್ಲ.
ಆಗಿಲ್ಲಲ್ಲ.
ನೋಡುನು ನಾ ಬಟ್ಟ ಗಂಡಿದ್ರ ಮಕ್ಕಳಾಗ್ತಾವ ತಿಳ್ಕೊತ ಬಂದದಿ.
ಹೌದು.
ಅದಕ್ಕೆ ಸಣ್ಣದ ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ ಹೋಗ್ಲಿನ.
ಹಾ, ಹೋಗ್ಲಿಲ್ಲ. ಬೋಲೋ.
ಬಸಲಿಂಗಪ್ಪ ಕಾಕವರು ಜೇವರ ಇವರಾದರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಹೊಲಗು ಹೊಲಗು ತಂಗಿ. ಹಾ.
ಗಡಿಗೆ ನಡಿಗೆ ಉಂಡಾದ ಜಾಗವೇ ಅಲ್ಲ, ಈ ಹುಡುಗಿಯ ಅಡಿಗೆ ಉಂಡಾದ ಜಾಗವೇ ಅಲ್ಲ, ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡಾದ ಜಾಗವೇ ಅಲ್ಲ.
ಹುಡುಗನೇ ನೋಡಲಿಲ್ಲ, ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹಾ ಮಗ
ಇದೇ ಗಡಿಗೆ ಆಗೈತಿ ನವಕಾಂಡ ಎಲ್ಲ, ಇದೇ ಗಡಿಗೆ ಆಗೈತಿ ದಶಕಾಂಡ ಎಲ್ಲ, ಇದೇ ಗಡಿಗೆ ಆಗೈತಿ ನವಕಾಂಡವೆಲ್ಲ, ಇದೇ ಗಡಿಗೆ ಆಗೈತಿ ದಶಕಾಂಡವೆಲ್ಲ.
ಎಲ್ಲ ದಸಗಣ ಎಲ್ಲ. ಇದೇ ಗಡಿಗೆ ದಸಗಣ ಎಲ್ಲ. ಹೌದವ್ವ.
ಏ ಇದೇ ಗಡಿಗೆ ಆಗೈತಿ ಪಿಂಡದ ಮು- ಇದೇ ಗಡಿಗೆ ಆಗೈತಿ ಬ್ರಹ್ಮಾಂಡವೆಲ್ಲ.
ಮೂಲ ಎಲ್ಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹಾ ಮಗ
ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ, ಇದೇ ಗಡಿಗೆ ಆಗೈತಿ ಆ ಗಿರಿಯಲ್ಲ,
ಇದೇ ಗಡಿಗೆ ಎಲ್ಲ.
ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ, ಇದೇ ಗಿಡಿಗೆ ಆಗೈತಿ ಆ ಗಿರಿಯಲ್ಲ.
ಇದೇ ಗಡಿಗೆ ಗಿರಿಯಲ್ಲ. ಹೌದ.
ಏ ಇದೇ ಗಡಿಗೆ ಆಗೈತಿ ಸಾವಳಗಿ ದಸ್ತಗೀರ ಕುಡ್ದ ಗಡಿಗೆ ನ್ಯಾಂಜಲ
ಸಾವಳಿಗೆ ತಾಳ ಎಂಜಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ.
ಒಂಡಾದ ಜಗವೆಲ್ಲ
ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹಾ.